ನಮಸ್ತೆ ಸ್ನೇಹಿತರೆ, ಹಾಲಿನ ಕೆನೆಗೆ ನಿಂಬೆಹಣ್ಣು ರಸ ಹಾಕಿಬಿಟ್ಟು ವಿಸ್ಕರ್ನ ಸಹಾಯದಿಂದ ಬೆಣ್ಣೆ, ತುಪ್ಪ, ಪನ್ನೀರ್ ಯಾವ ರೀತಿ ಮನೆಯಲ್ಲೇ ತುಂಬ ಸುಲಭವಾಗಿ ಪ್ರಿಪೇರ್ ಮಾಡಿಬಿಟ್ಟು ತುಂಬಾ ದುಡ್ಡು ಉಳಿಸ್ಬೋದು ಅಂತೇಳ್ಬಿಟ್ಟು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ, ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ಅದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕೆಲವೊಬ್ಬರು ಕಮೆಂಟ್ ಮಾಡಿದರು, ಎಲ್ಲ ಪ್ರೋಸೆಸ್ನ ನಾವು ಮಿಕ್ಸರ್ ಇಲ್ಲದೆ ಮಿಕ್ಸಿಯಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಲಿನ ಕೆನೆಗೆ ನಿಂಬೆಹಣ್ಣು ರಸ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಯಾವ ರೀತಿ ಬೆಣ್ಣೆನ ತಕ್ಕೊಳ್ಬೋದು ಅಂತೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. Welcome to Preeti inda adugemane. ಮೊದಲಿಗೆ ಒಂದು ಅಗಲವಾದ ಬೌಲ್ನಲ್ಲಿ 4ರಿಂದ 5 ದಿನದ ಕೆನೆನ ತಗೊಂಡಿದ್ದೀನಿ. ಕೆನೆನ ನಾನು ಫ್ರೀಝರಿಂದ ರಾತ್ರಿಯೇ ಫ್ರಿಜ್ಜಲ್ಲಿಟ್ಟಿದ್ದೆ. 2ರಿಂದ 3 ಗಂಟೆ ಮುಂಚೆ ನಾನು ಬೌಲಲ್ಲಿ ಕೆನೆನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಕೆನೆ ಏನು ಗಟ್ಟಿ ಗಟ್ಟಿಯಾಗಿದೆ, ಗಂಟು ಗಂಟಾಗಿದೆ. ಇದನ್ನು ಸ್ವಲ್ಪ ನಾವು ಒಡ್ಕೊಳ್ಬೇಕಾಗುತ್ತೆ. ಒಂದು ವಿಸ್ಕರ್ ಅಥವಾ ಸ್ಪೂನಿಂದ ಚೆನ್ನಾಗಿ ಒಂದು ಅರ್ಧ ಸೆಕೆಂಡಷ್ಟು ಈ ರೀತಿ ವಿಸ್ಕರ್ ಅಥವಾ ಚಮಚದಿಂದ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಹಾಲಿನಿಂದ ಕೆನೆಯನ್ನು ದಪ್ಪವಾಗಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಂತರ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸನ ಈ ಕೆನೆಯಲ್ಲಿ ಹಾಕ್ಕೊತಾ ಇದ್ದೀನಿ. 4-5 ದಿವಸಕ್ಕೆ ಇಷ್ಟೊಂದು ಕೆನೆ ಬರುತ್ತಾ ಅಂತೇಳಿದರೆ, ನಾನು ತೋರಿಸಿರುವ ವಿಧಾನದಿಂದ ನೀವು ಕೆನೆನ ಒಂದು ಸರಿ ಬಿಟ್ಟು 2 ಸರಿ ತೆಗೆದ್ರೂ ದಪ್ಪವಾದ ಕೆನೆ ಬರುತ್ತೆ. ನಾನಿಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ 2 ಸರಿ ಕೆನೆ ತೆಗೆದಿದ್ದೀನಿ. ಅದಕ್ಕೋಸ್ಕರ 4ರಿಂದ 5 ದಿವಸದ ಕೆನೆ ಇಷ್ಟೊಂದು ಬಂದಿದೆ. ನಿಂಬೆ ರಸ ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಕೆನೆ ಮತ್ತು ನಿಂಬೆ ರಸ ಚೆನ್ನಾಗಿ ಹೊಂದ್ಕೊಳ್ಬೇಕು. ಇದನ್ನು ಒಂದು 10 ನಿಮಿಷ ಹಾಗೆ ಬಿಟ್ಬಿಡಿ. 10 ನಿಮಿಷ ಆಗಿದೆ. ಚೆನ್ನಾಗಿ ಇಲ್ಲಿ ನೋಡಿ, ಕೆನೆ ಮತ್ತು ನಿಂಬೆಹಣ್ಣು ರಸ ಚೆನ್ನಾಗಿ ಹೊಂದ್ಕೊಂಡಿದೆ. ಇದನ್ನು ಈಗ ನಾವು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಬೆಣ್ಣೆನ ತಕ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನಾನು ಕೆನೆ ಹಾಕ್ಕೊಳ್ತಾ ಇದ್ದೀನಿ. ಕೆನೆ ಹಾಕಿಬಿಟ್ಟು ಸ್ವಲ್ಪ ಅರ್ಧ ಕೆನೆ ಹಾಕ್ಕೊಳ್ತಾ ಇದ್ದೀನಿ, ಪೂರ್ತಿ ಕೆನೆನ ಹಾಕ್ಕೊಳ್ತಾ ಇಲ್ಲ. ಇದಕ್ಕೆ ಒಂದು ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತೇಳಿ ನೀವು ಚಿಲ್ ವಾಟರ್ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನಾನು ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಮಿಕ್ಸಿಯಲ್ಲಿ ಒಂದು 30 ಸೆಕೆಂಡಷ್ಟು ನಾವು ರುಬ್ಕೊಳ್ಬೇಕಾಗುತ್ತೆ. ಒಂದು ಅರ್ಧ ನಿಮಿಷದಲ್ಲಿ ಬೆಣ್ಣೆ ರೆಡಿ ಆಗುತ್ತೆ. ಈಗ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, 30 ಸೆಕೆಂಡ್ ಆಗಿದೆ. ಬೆಣ್ಣೆ ಆಗಲೇ ಬಂದಿದೆ, ನೀವು ನೋಡ್ತಿರ್ಬೋದು. ಈಗ ಒಂದು ಸ್ಪೂನಿಂದ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಚಮಚದಿಂದ ನಿಮಗೆ ಬೆಣ್ಣೆ ಈ ರೀತಿ ಬಂದಿದೆ. ವಿಸ್ಕರಿಂದ ಬೆಣ್ಣೆನ ತಕ್ಕೊಂಡ್ರೆ ಜಾಸ್ತಿ ಸಮಯ ಹಿಡಿಸುತ್ತೆ ಅಂತೇಳಿದರೆ ನೀವು ಮಿಕ್ಸಿ ಜಾರಲ್ಲೂ ಹಾಕಿಬಿಟ್ಟು ಬೆಣ್ಣೆನ ತಕ್ಕೊಳ್ಬೋದು. ನಿಮಗೆ ಇಷ್ಟ ಯಾವುದಾಗುತ್ತೋ ಆ ಪ್ರೋಸೆಸ್ಸಲ್ಲಿ ನೀವು ನಿಂಬೆಹಣ್ಣು ರಸ ಹಾಲಿನ ಕೆನೆಗೆ ಹಾಕಿಬಿಟ್ಟು ಈ ರೀತಿನ ಬೆಣ್ಣೆನ ತಕ್ಕೊಳ್ಬೋದು. ನೀವು ನೋಡ್ತಿರ್ಬೋದು ಬೆಣ್ಣೆ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ಮಿಕ್ಸಿಯಲ್ಲಿ ಹಾಕುವಾಗ ನೀವು ಹಾಲಿನ ಕೆನೆಗೆ ಜಾಸ್ತಿ ಐಸ್ ಕ್ಯೂಬ್ ಆಗಲಿ ಐಸ್ ವಾಟರ್ ಆಗಲಿ ಹಾಕೋಕೆ ಹೋಗಬೇಡಿ. ಹಾಲು ನೀರಾದರೆ ಪನ್ನೀರ್ ಚೆನ್ನಾಗಿ ಬರಲ್ಲ. ಈಗ ಬೆಣ್ಣೆನ ನಾನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕೆನೆ ಇದೆಲ್ಲ ಅದನ್ನು ಸಹ ಜಾರಲ್ಲಿ ಹಾಕಿಬಿಟ್ಟು ಕೆನೆನ ತಕ್ಕೊಳ್ತಾ ಇದ್ದೀನಿ. ಸೇಮ್ ಪ್ರೊಸೆಸಲ್ಲಿ ಸಹ ಬೆಣ್ಣೆ ನಾನು ತಕ್ಕೊಂಡಿದ್ದೀನಿ. ಸ್ವಲ್ಪ ಐಸ್ ಕ್ಯೂಬ್ ಹಾಕಿಬಿಟ್ಟು ಈ ರೀತಿ ಬೆಣ್ಣೆ ತಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇದನ್ನು ಸಹ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಬೌಲಲ್ಲಿ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಹಾಲು ಸಹ ಗಟ್ಟಿ ಇದೆ. ಜಾಸ್ತಿ ನಾನು ಐಸ್ ಕ್ಯೂಬ್ ಆಗಲಿ ಐಸ್ ವಾಟರ್ ಆಗಲಿ ಹಾಕ್ಕೊಂಡಿಲ್ಲ. ಜಾಸ್ತಿ ನೀವು ಐಸ್ ವಾಟರ್ ಅಥವಾ ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಹಾಲು ನೀರು ನೀರಾಗುತ್ತೆ, ಪನ್ನೀರ್ ಅಷ್ಟು ಚೆನ್ನಾಗಿ ಬರಲ್ಲ ಅಷ್ಟೇ. ಇಲ್ಲಿ ನೋಡ್ತಿರ್ಬೋದು, 4ರಿಂದ 5 ದಿನದ ಕೆನೆಯಿಂದ ಎಷ್ಟೊಂದು ಬೆಣ್ಣೆ ಪ್ರಿಪೇರ್ ಮಾಡ್ಕೋಬೋದು ಅಂತೇಳ್ಬಿಟ್ಟು. ಈ ರೀತಿ ನೀವು ಹಾಲಿನ ಕೆನೆಗೆ ನಿಂಬೆಹಣ್ಣು ರಸ ಹಾಕಿ ಬೆಣ್ಣೆ ಪ್ರಿಪೇರ್ ಮಾಡಿದರೆ ಬೆಣ್ಣೆಯಲ್ಲಿ ಸ್ವಲ್ಪನೂ ಹುಳಿ ಅಂಶ ಇರಲ್ಲ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಹಾಲಿನ ಕೆನೆಗೆ ನಿಂಬೆಹಣ್ಣು ರಸ ಹಾಕಿದರೆ ಬೆಣ್ಣೆನೂ ಸಹ ಹುಳಿ ಇರುತ್ತೆ ಅಂತೇಳಿ. ಹುಳಿ ಇರಲ್ಲ, ಸ್ವಲ್ಪನೂ ಹುಳಿ ಇರಲ್ಲ. ಇಲ್ಲಿ ನೋಡಿ, ನಾನು ಬೆಣ್ಣೆನ ಒಂದು ಬೌಲಲ್ಲಿ ತಕ್ಕೊಂಡಿದ್ದೀನಿ. ಇಷ್ಟು ಹಾಲು ಬಂದಿದೆ. ಇದನ್ನು ಈಗ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾವು ಬೆಣ್ಣೆನ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. 4ರಿಂದ 5 ಸರಿ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೆಣ್ಣೆನ ನಾವು ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಹಾಲಿನ ಕೆನೆ ಇರುತ್ತೆ, ಆಮೇಲೆ ಜಾಸ್ತಿ ಹಾಲಿನ ಅಂಶ ಇದ್ದರೆ ತುಪ್ಪ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಇಲ್ಲಿ ನಾವು ಚೆನ್ನಾಗಿ ಬೆಣ್ಣೆನ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಹಾಲಿನ ಅಂಶ ಹೋಗುವವರೆಗೂ ನಾವು ಬೆಣ್ಣೆನ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ವಾಶ್ ಮಾಡ್ಕೊಂಡಾದಮೇಲೆ ಬೆಣ್ಣೆನ ನೀವು ಊಟಕ್ಕಾದರೂ ಉಪಯೋಗಿಸ್ಕೊಳ್ಬೋದು, ತುಪ್ಪ ಆದರೂ ರೆಡಿ ಮಾಡ್ಕೊಳ್ಬೋದು, ಮಕ್ಕಳಿಗೆ ಬ್ರೆಡ್ಡಿಗೆ ಅಥವಾ ದೋಸೆಗೆ ಪರಾಟಾಗೆ ಹಾಕ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗುತ್ತೆ, ಸ್ವಲ್ಪನೂ ಹುಳಿ ಅಂಶ ಇರಲ್ಲ. ನೀವು ನೋಡ್ತಿರ್ಬೋದು, ಬೆಣ್ಣೆನ ನಾನು ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕೆನೆನ ಫ್ರಿಜ್ ಇಲ್ಲದೇನು ಸ್ಟೋರ್ ಮಾಡ್ಕೊಳ್ಬೋದಾ ಅಂತೇಳಿದರೆ, ಕೆನೆನ ನಾವು 4ರಿಂದ 5 ದಿವಸದ ಕೆನೆಯನ್ನು ಮಣ್ಣಿನ ಮಡಿಕೆ ಇರುತ್ತಲ್ಲ, ಸಣ್ಣದಾಗಿ ಬರುತ್ತಲ್ಲ, ಅದರಲ್ಲಿ ನಾವು ಸ್ಟೋರ್ ಮಾಡ್ಕೊಳ್ಬೋದು. 4ರಿಂದ 5 ದಿವಸದ ಕೆನೆ ಸ್ಟೋರ್ ಮಾಡಿದರೆ ಹಾಳಾಗಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತೇಳಿದ್ರೆ, ಒಬ್ಬರು ಕಮೆಂಟ್ ಮಾಡಿದರು, ನಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ, ಕೆನೆನ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು. ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಬೆಣ್ಣೆ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಾಲಿನ ಅಂಶನೂ ಇಲ್ಲ. ಇದನ್ನು ನೀವೀಗ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಚಪಾತಿಗೆ, ಬ್ರೆಡ್ಡಿಗೆ, ದೋಸೆಗೆ ಹಾಕಿಬಿಟ್ಟು ಊಟ ಮಾಡ್ಬೋದು. ಸ್ವಲ್ಪನೂ ಹುಳಿ ಇರಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ಪ್ರಿಪೇರ್ ಮಾಡಿರೋ ಬೆಣ್ಣೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಥವಾ ಇದರಲ್ಲಿ ನೀವು ತುಪ್ಪನೂ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ತುಪ್ಪ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬಾಣಲೆನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೆಣ್ಣೆನ ಕಾಯಿಸ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನೀವು ಬೆಣ್ಣೆನ ಕಾಯಿಸ್ಕೊಂಡ್ರೆ ತುಪ್ಪ ಚೆನ್ನಾಗಿ ಬರುತ್ತೆ, ತೆಳಗಡೆ ಸ್ವಲ್ಪನೂ ಹತ್ತಲ್ಲ. ಈ ರೀತಿ ನೀವು ಚಮಚದಿಂದ ಈ ರೀತಿ ತಿರ್ಸ್ಕೊತಾ ಇದ್ದರೆ ಸ್ವಲ್ಪನೂ ತೆಳ ಹತ್ತಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಕಾಯಿಸ್ಕೊಳ್ತಾ ಇದ್ದೀನಿ. ಎಲ್ಲ ಪ್ರೋಸೆಸ್ನ ನಾನು ತೋರಿಸ್ಕೊಟ್ಟಿದ್ದೀನಿ, ನೋಡ್ತಿರ್ಬೋದು. ಬೆಣ್ಣೆ ಎಲ್ಲ ಕರ್ಬಿಟ್ಟು ಈ ರೀತಿ ಗಟ್ಟಿ ಆಗಿದೆ. ನೆಕ್ಸ್ಟ್ ಇಲ್ಲಿ ನಿಧಾನವಾಗಿ ತುಪ್ಪ ಬಿಡ್ತಾ ಇದೆ, ನೀವು ನೋಡ್ತಿರ್ಬೋದು. ಈ ವಿಧಾನದಿಂದ ನೀವು ಬೆಣ್ಣೆನ ಪ್ರಿಪೇರ್ ಮಾಡಿದರೆ ಸ್ವಲ್ಪನೂ ವೇಸ್ಟೇಜ್ ಇರಲ್ಲ, ತುಪ್ಪನೂ ಸಹ ತುಂಬ ಚೆನ್ನಾಗಿ ಬರುತ್ತೆ, ಬೇಗನೆ ಬರುತ್ತೆ. ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕಿರುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ಬರುತ್ತೆ, ಮೊದಲೇ ನನ್ನ ವಿಡಿಯೋಗಳನ್ನು ನೀವು ನೋಡ್ಕೊಳ್ಬೋದು. ನೀವು ನೋಡ್ತಿರ್ಬೋದು, ತುಪ್ಪ ಎಲ್ಲ ಚೆನ್ನಾಗಿ ಆಗಿದೆ.
ಬೆಣ್ಣೆಯಲ್ಲಿ ಸ್ವಲ್ಪ ಕೆನೆ ಅಂಶ ಇದ್ದೇ ಇರುತ್ತೆ. ಆ ಕೆನೆ ಅಂಶ ಬ್ರೌನ್ ಕಲರ್ ಬರೋವರೆಗೂ, ಅಂದರೆ ಡಾರ್ಕ್ ಬ್ರೌನ್ ಕಲರ್ ಅಲ್ಲ, ಲೈಟ್ ಬ್ರೌನ್ ಕಲರ್ ಬರೋವರೆಗೂ ನಾವು ತುಪ್ಪನ ಕಾಯಿಸ್ಕೊಳ್ಬೇಕಾಗುತ್ತೆ. ಲೈಟ್ ಬ್ರೌನ್ ಕಲರ್ ಬಂದರೆ ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ, ಮರಳು ಮರಳಾಗಿ ಬಂದಿದೆ ಅಂತೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಚೆನ್ನಾಗಿ ತುಪ್ಪ ಕಾದಿದೆ. ಇಲ್ಲಿ ನಾನೀಗ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಅಂಗಡಿಯಲ್ಲಿ ಸಿಗೋ ತುಪ್ಪಕ್ಕಿಂತ ಮನೆಯಲ್ಲೇ ತುಂಬ ಚೆನ್ನಾಗಿರೋ ತುಪ್ಪನ ಪ್ರಿಪೇರ್ ಮಾಡ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರ. ಇದನ್ನು ಈಗ ನಾನು ಸ್ವಲ್ಪ ತಣ್ಣಗಾಗಲು ಬಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗಿದೆ, ನೋಡ್ತಿರ್ಬೋದು ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಿರ್ಬೋದು ಕೆನೆ ಸ್ವಲ್ಪ ಬ್ರೌನಿಷ್ ಕಲರ್ ಬಂದಿದೆ, ತುಪ್ಪನೂ ಸಹ ಟ್ರಾನ್ಸ್ಲೂಟ್ ಕಲರ್ ಬಂದಿದೆ. ಇದನ್ನು ಈಗ ಒಂದು ಡಬ್ಬದಲ್ಲಿ ನಾನು ಸೋಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಪನ್ನೀರ್ ಮಾಡುವ ವಿಧಾನನ ತೋರಿಸ್ಕೊಡ್ತಾ ಇಲ್ಲ, ಯಾಕಂದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿಲ್ಲ. ನಾನು ಮೊದಲೇ ಹಾಲಿನ ಕೆನೆಯಿಂದ ಬೆಣ್ಣೆ, ತುಪ್ಪ, ಪನ್ನೀರ್ ಯಾವ ರೀತಿ ತಕ್ಕೊಳ್ಬೋದು ಅಂತೇಳ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ. ಹಾಲಿನ ಕೆನೆಗೆ ನಿಂಬೆಹಣ್ಣು ರಸ ಹಾಕಿಬಿಟ್ಟು ಈ ವಿಧಾನದಿಂದ ನೀವು ಬೆಣ್ಣೆ, ತುಪ್ಪ, ಪನ್ನೀರ್ನ ಸಹ ತಕ್ಕೊಳ್ಬೋದು. ತುಂಬಾ ದುಡ್ಡು ಉಳಿಯುತ್ತೆ, ಯಾಕಂದರೆ ಬೆಣ್ಣೆಗೆ, ತುಪ್ಪಗೆ, ಪನ್ನೀರ್ಗೆ ತುಂಬಾ ದುಡ್ಡು ಖರ್ಚಾಗುತ್ತೆ. ನೀವು ನೋಡ್ತಿರ್ಬೋದು ಸ್ವಲ್ಪನೂ ತಳ ಹತ್ತಿಲ್ಲ, ತುಂಬ ಚೆನ್ನಾಗಿರೋ ತುಪ್ಪ ರೆಡಿಯಾಗಿದೆ. ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ. Till then take care, thank you for watching. Preeti inda adugemane.